ಮೊದಲಿಗೆ ಶ್ರೀ ವಿಘ್ನ ವಿನಾಯಕ ಮತ್ತು ಮಲ್ಲಾರಮ್ಮ ದೇವಿ ದೇವಿಯವರನ್ನು ನೆನೆಸ್ಕೊಳ್ತಾ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಗೌರೀಶು ಮತ್ತೆ ಈ ಅವರೆಲ್ಲ ತಂಡದವರು, ಈ ಊರಿನ ಹಿರಿಯರು, ಕಿರಿಯರು, ಅವರೆಲ್ಲ ಫ್ರೆಂಡ್ಸು ಬಹಳ ಅಚ್ಚುಕಟ್ಟಾಗಿ ಸನ್ಮಾನ್ಯ ನಮ್ಮ ಸುಮಾರು ನಾಲ್ಕೈದು ವರ್ಷಗಳಿಂದ ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇರತಕ್ಕಂಥ ಶಾಂಬಯ್ಯಣ್ಣನವರನ್ನ ಬಹಳ ಅದ್ದೂರಿಯಾಗಿ ಈ ದೇವಸ್ಥಾನಕ್ಕೆ ಒಂದು ಆಹ್ವಾನಿಸಿದ್ದಾರೆ. ಮೊದಲಿಗೆ ಎಲ್ಲಾ ಆಹ್ವಾನಿತರಿಗೂ ಅಣ್ಣನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸೊ ವಡ್ಡಳ್ಳಿ ಅನ್ನುವಂತ ಒಂದು ಈ ಒಂದು ಗ್ರಾಮ ಅಣ್ಣನಿಗೆ ಹೊಸದೇನಲ್ಲ. ಸೊ ಸುಮಾರು ಎರಡು ಮೂರು ವರ್ಷಗಳಿಂದ ಸೊ ಈ ಒಂದು ದೇವಸ್ಥಾನಕ್ಕೆ ಅವ್ರದೇ ಆಗಿರ್ತಕ್ಕಂಥ ಒಂದು ಸಹಕಾರವನ್ನು ಮಾಡಿದ್ದಾರೆ. ಸ್ಕೂಲ್ಗೆ ತಟ್ಟೆ ಗ್ಲಾಸ್ಗಳನ್ನ ಎಲ್ಲಾ ಮಕ್ಕಳಿಗೂ ಸಹ ತಟ್ಟೆ ಗ್ಲಾಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಇನ್ನು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ಈ ಗ್ರಾಮಕ್ಕೆ ಅಣ್ಣನವರಿಂದ ಆಗಿದೆ. ಸೊ ಇವತ್ತು ಬಹಳ ಒಂದು ಸಂತೋಷಕವಾಗಿರ್ತಕ್ಕಂಥ ಒಂದು ದಿನ ಅಂತ ಭಾವಿಸ್ತೀನಿ. ಕಾರಣ, ಇವತ್ತು ಈ ನವರಾತ್ರಿಯ ಪ್ರಯುಕ್ತ ಈ ಮಲ್ಲಾರಮ್ಮ ದೇವಿಯ ಒಂದು ಒಂದು ಏನು ದೇವರ ಒಂದು ಪೂಜೆಗೆ ಅಣ್ಣನವ್ರನ್ನ ಆಗಮ ಆ- ಆಹ್ವಾನಿಸಿದ್ರು. ಅದಕ್ಕೆ ಮೊದಲು ಈ ದೇವಸ್ಥಾನಕ್ಕೆ ಆ, ಏನು ಪೇಂಟ್ ಹೊಡೆದು ಸುಮಾರು ದಿನಗಳಾಗಿತ್ತು. ಸೊ ಈ ಗ್ರಾಮಸ್ಥರು ನಮ್ಮ ಗೌರೀಶ್ ಅವರ ಒಂದು ಆ, ಮಾರ್ಗದರ್ಶನದಲ್ಲಿ ಎಲ್ಲ ಅಣ್ಣ ಹತ್ರ ಹೋಗ್ ಕೇಳಿದ್ರು, ಅಣ್ಣ ಹಿಂಗಿದೆ, ಸೊ ನಿಮ್ಗೆ ನಿಮ್ ಕೈಯಲ್ಲಿ ಸಹಾಯ ಪೇಂಟಿಂಗ್ ಸಹಾಯ ಮಾಡ್ಕೊಡ್ಬೇಕು ಅಂತ. ದೂಸರ ಇವತ್ತು ಕೇಳಿದಷ್ಟೇ ನಾಳೆನೆ ಅದಕ್ಕೆ ಅಣ್ಣವರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಮೊದಲಿಗೆ ಆ ಮಲ್ಲಾರಮ್ಮ ದೇವಿ, ಆ ವಿಘ್ನ ವಿನಾಯಕನ ಒಂದು ಆಶೀರ್ವಾದ ಅಣ್ಣನ ಮೇಲೆ, ಅಣ್ಣನ ಎಲ್ಲ ಕ- ಸಮಸ್ತ ಕುಟುಂಬದ ಮೇಲೆ ಇರಬೇಕು ಅಂತಕ್ಕಂತ ಒಂದು ಕೋ- ಕೋರಿಕೆಯನ್ನ ಆ ದೇವರಲ್ಲಿ ಕೇಳ್ಕೊಡ್ತಾ ಇದ್ದೀನಿ. ಇವತ್ತು ಇವತ್ತು ನೀವು ಎಷ್ಟು ಒಂದು ಪ್ರೀತಿಪೂರ್ವಕವಾಗಿ ಅಣ್ಣವರನ್ನ ಈ ಒಂದು ನಿಮ್ಮ ಗ್ರಾಮಕ್ಕೆ ಒಂದು ಆಹ್ವಾನವನ್ನು ಕೊಟ್ಟಿದ್ದೀರಾ. ನಿಮ್ಮ ಪ್ರೀತಿ ಪೂರ್ವಕ್ಕೆ ಅವರ ಮನಸ್ಸೋತು ಅವರ ಕೈ ಸಹಾಯವನ್ನು ಮಾಡಿದ್ದಾರೆ. ಸೊ ಮುಂದೂ ಸಹ ನಿಮ್ಮ ಜೊತೆ ಅಣ್ಣ ಇರ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಅಣ್ಣ ಈ ಮುಳಬಾಗಲ್ ತಾಲೂಕಿನಲ್ಲಿ ಒಂದು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಆ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೀವು ಎ- ಎಷ್ಟು ಒಂದು ಉತ್ಸಾಹಕರಾಗಿ ಅಣ್ಣನ ಜೊತೆ ಇದ್ದೀರಾ, ಅವತ್ತು ಸಹ ಅದೇ ರೀತಿಯಲ್ಲಿ ಇದ್ದು, ಸೊ ಈ ಮುಳಬಾಗಲಿನ ಒಂದು ಶಾಸಕರಾಗುವಂತಹ ಸಂದರ್ಭದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲ ಒಂದು ಕುಟುಂಬಗಳ ಒಂದು ಸಹಕಾರ ಅಣ್ಣನ ಮೇಲೆ ಇರಬೇಕು ಅಂತಕ್ಕಂಥ ಒಂದು ಮಾತನ್ನ ನಿಮ್ಮಲ್ಲಿ ಕೇಳ್ಕೊಳ್ತಾ, ಸೊ ಈ ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಾಮಸ್ಥರಿಗೂ ಅಣ್ಣನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಗೌರೀಶ್ ಅವರ ಫ್ರೆಂಡ್ಸ್ ಎಲ್ಲ ತಂಡದವರು ಏನಿದ್ದಾರೆ, ಈ ಊರಿನ ಎಲ್ಲರೂ ಹಿರಿಯರು ಏನಿದ್ದಾರೆ, ಎಲ್ಲಾ ಗ್ರಾಮಸ್ಥರಿಗೂ ಸಹ ಅಣ್ಣನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.